Hello friends, good morning, welcome back to the channel Krupa Malnad. ನಾನು ಕೃಪಾ. ನಮ್ಮನೆಯವ್ರು ಯಾವಾಗಲೂ ಆ ದೇವ್ರ ಕೋಣೆ ಎದುರುಗಡೆದು ಸ್ವಲ್ಪ ಪಾಲಿಷ್ ಆಗಿಲ್ವಲ್ಲ, ಅದನ್ನು ಯಾವಾಗಲೂ ನೋಡ್ತಿರ್ತಾರೆ. ನಾನು ಅದೇ ಬೆಳಗ್ಗೆ ಅಂತ ಇದ್ದೆ, ವಾರದಲ್ಲಿ ಒಂದು ಮೂರ್ನಾಲ್ಕು ಸಲ ನೋಡ್ತಿರ್ತಾರೆ, ಪಾಲಿಷ್ ಆದರೆ ಚೆನ್ನಾಗಾಗುತ್ತೆ ಅಲ್ವಾ, ಪಾಲಿಷ್ ಆದರೆ ಚೆನ್ನಾಗಾಗುತ್ತೆ ಅಲ್ವಾ ಅಂತ ಹೇಳ್ತಿರ್ತಾರೆ. ಬಿಸಿಲು ಬಿಡೋ ತನಕ ಕಾಯಬೇಕು ಅಂತ ನಾನು ಅದೇ ಹೇಳ್ತಾ ಇದ್ದೆ. ಅಂದರೆ ಪಾಲಿಷ್ ಮಾಡಬೇಕಿದ್ರೆ ಚೆನ್ನಾಗಿ ಬಿಸಿಲಿರಬೇಕು. ಅವರು ಬರ್ತೀನಿ ಅಂತ ಹೇಳಿದರು ನಮ್ಮದು ಅದನ್ನು ಹೊಡೆದ ತಕ್ಷಣವೇ. ಆದರೆ ಆವಾಗ ಮಳೆಗಾಲ, ಈ ಸಲ ಗೊತ್ತಲ್ವ, ಮಳೆಗಾಲ ಬೇಗ ಶುರುವಾಗಿತ್ತು. ಹಾಗಾಗಿ ನಾವೇ ಬೇಡ ಅಂತ ಹೇಳಿದ್ವಿ. ಹಾಗೆ ಫ್ರಂಟ್ ಡೋರು ಕೂಡ ಇನ್ನೂ ಸ್ವಲ್ಪ ಫಿನಿಶಿಂಗ್ ಎಲ್ಲ ಇದೆ, ಹಾಗಾಗಿ ನಾವು ಬೇಡ ಅಂತ ಹೇಳಿದ್ವಿ. ಅಕ್ಟೋಬರ್ ಟೈಮಲ್ಲಾದರೂ ಅದನ್ನು ಫಿನಿಶ್ ಮಾಡಿಸ್ಬೇಕು. ಕಾಯಿ ಇರಲಿಲ್ಲ ನಮ್ಮನೆಯವ್ರಿಗೆ, ಎರಡು ಕಾಯಿ ಸುಲ್ದು ಕೊಡಿ ಅಂತ ಹೇಳಿದೆ, ಅವರು ಒಂದೇ ಕಾಯಿನ ಸುಲ್ದು ಕೊಟ್ಟಿದ್ದಾರೆ. ಹಾಗೆ ನನಗೆ ಪಾಪ ಶಿರೀನ್ ಅವರು ಇವಾಗಿವಾಗ ಒಂದೊಂದು ವ್ಲಾಗ್ನ ನೋಡಿಬಿಟ್ಟು ಕಮೆಂಟ್ ಹಾಕ್ತಾರೆ, ಬೇಜಾರಾಗುತ್ತೆ ಪಾಪ. ಅವರು ಯಾವಾಗಲೂ ರೆಗ್ಯುಲರಾಗಿ ಕಮೆಂಟನ್ನ ಹಾಕ್ತಾಯಿದ್ರು, ಪಾಪ ಇವಾಗ ಸ್ವಲ್ಪ ಬೇಜಾರು ಮಾಡ್ಕೊಬಿಟ್ಟಿದ್ದಾರೆ ಯಜಮಾನ್ರು ತೀರೋಗಿದ್ದಕ್ಕೆ. ಅಪರೂಪಕ್ಕೆ ಒಂದು ಸಲ ಪಾಪ ವೀಡಿಯೋ ನೋಡಿ ಕಮೆಂಟ್ ಹಾಕ್ತಾರೆ. ನಾನು ಹೋದ ಸಲ ಇದು ನಾವು ಇದು ಮೆಟ್ಕತ್ತಿ ಅಂತ ಹೇಳ್ತೀವಿ, ಕತ್ತಿ ಇದೆಯಲ್ಲ ಈಗ ಕಾಯಿ ತುರಿತಾ ಇದ್ದೀನಲ್ಲ ಅದು, ಅದಕ್ಕೆ ಅವ್ರು ಹೇಳಿದ್ರು ಪೇಂಟ್ ಹೊಡೆಸ್ಕೊಳ್ಳಿ ಚೆನ್ನಾಗಿರುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ಅವ್ರು ಹೇಳಿದ್ದು ಸರಿ ಅಂತ ಅನ್ನಿಸ್ತು ನನಗೆ. ಯಾಕಂದರೆ ನೀರು ಗೀರು ಏನಾದರೂ ಬಿದ್ದರೆ ಹಾಳಾಗಲ್ಲ ಮರ ಅಂತ ಹೇಳಿ. ನಂಗೆ ಈ ಥರ ಹೊಡೆಸ್ಬೇಕು ಅಂತ ನನಗೂ ಯಾವತ್ತೂ ಅನ್ನಿಸ್ಲೇ ಇಲ್ಲ, ನಾನು ಎಲ್ಲೂ ನೋಡೇನೂ ಇಲ್ಲ. ಮತ್ತು ನಂದು ಹೋದ ಸಲ ಇದ್ದಿದ್ದು ಪ್ಲೈವುಡ್ದಾಗಿತ್ತು, ಅದು ಕೂಡ ತುಂಬ ಚೆನ್ನಾಗಿ ಬಂತು. ಹತ್ತತ್ರ ಇಪ್ಪತ್ತು ಇಪ್ಪತ್ತೆರಡು ವರ್ಷ ಬಂದಿತ್ತು, ಏನೂ ಆಗಿರಲಿಲ್ಲ, ಇನ್ನೂ ಚೆನ್ನಾಗೇ ಇತ್ತು. ಹೆಂಗಿದ್ರು ಮತ್ತೆ ಮರದ ಕೆಲಸ ಮಾಡಿಸ್ತಾ ಇದ್ವಿ ಅಲ್ಲ, ಹಾಗಾಗಿ ಅವ್ರಿಗೆ ಹೇಳಿದೆ, ಪಾಪ ಅವರು ಚೆನ್ನಾಗೇ ಮಾಡಿ ಕೊಟ್ಟಿದ್ದಾರೆ. ಆದರೆ ಸ್ವಲ್ಪ ಎತ್ತರ ಆಗಿಬಿಟ್ಟಿದೆ, ನನಗೆ ತುರಿಯೋಕ್ಕೆ ಸ್ವಲ್ಪ ಹೆದರಿಕೆ ಆಗುತ್ತೆ, ಮತ್ತು ಸ್ವಲ್ಪ ಅಗಲ ಕೂಡ ಸ್ವಲ್ಪ ಕಮ್ಮಿ ಇದೆ. ಹಾಗಾಗಿ ನಮ್ಮ ಮನೆಯವ್ರಿಗೆ ಹೇಳಿಬಿಟ್ಟು ಒಂದು ಸಲ ಪೇಂಟನ್ನ ಮಾಡಿಸ್ತೀನಿ. ಇನ್ನು ಅದು ಮಾಡ್ಸೋಕ್ಕೆ ಅದು ಎಷ್ಟು ಸಲ ಹೇಳಬೇಕೋ ಏನೋ ಗೊತ್ತಿಲ್ಲ, ಹೇಳ್ತೀನಿ ನೋಡೋಣ. ಹಾಗೆ ಇವತ್ತು ತಿಂಡಿ ಬಂದು ಇಡ್ಲಿ. ಇಡ್ಲಿ ಮಾಡಿದಾಗ ಸಾಂಬಾರು ಮತ್ತು ಚಟ್ನಿ ಮಾಡಲೇಬೇಕು. ವಡ ಮಾಡ್ತಾಯಿದ್ದೆ, ಇವಾಗ ವಡ ಮಾಡೋದು ಬಿಟ್ಬಿಟ್ಟಿದ್ದೀನಿ. ಬೆಳಗ್ಗೆ ಅಂದ್ಕೊಂಡೆ ನೆನೆಸೋಣ ಅಂತ, ಮತ್ತೆ ಹಾಗೆ ಮರೆತು ಹೋಯಿತು, ಹಾಗಾಗಿ ನೆನೆಸಲಿಲ್ಲ. ಇವತ್ತು ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಒಂದೊಂದು ಸಲ ಶುಂಠಿ ಹಾಕ್ತೀನಿ, ಒಂದೊಂದು ಸಲ ಬೆಳ್ಳುಳ್ಳಿ ಹಾಕ್ತೀನಿ. ಆದರೆ ಇವತ್ತು ಏನಾಯಿತು ಅಂದರೆ ಸಾಂಬಾರು ಮಾಡಿದ್ದೆಲ್ಲ ಸ್ವಲ್ಪ ಉಪ್ಪು ಹುಳಿ ಎಲ್ಲ ಮುಂದೆ ಹಾಕ್ಬಿಟ್ಟಿತ್ತು. ಏನೇ ಸ್ವಲ್ಪ ಜಾಸ್ತಿ ಆದರೂ ತಿನ್ಬೋದು, ಉಪ್ಪು ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು. ಯಾಕೋ ಗೊತ್ತಿಲ್ಲ ಹಂಗಾಗಿ ಹಾಕ್ಬಿಟ್ಟೆ. ಸ್ವಲ್ಪ ಸಾರನ್ನ ಟೇಸ್ಟು ನೋಡಿದೆ ನಾನು, ಚೂರು ಕಮ್ಮಿ ಅಂತ ಅನ್ನಿಸ್ತು. ನಾನು ಅದು ಯಾವ ಅಂದಾಜಲ್ಲಿ ಹಾಕಿದ್ನೋ ಗೊತ್ತಿಲ್ಲ, ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟಿದ್ದೆ. ಆಮೇಲೆ ಬರೀ ಚಟ್ನಿ ಹಚ್ಕೊಂಡು ತಿಂದೆ. ಆದರೆ ನಮ್ಮ ಮನೆಯವರಿಗೆ ಉಪ್ಪು ಸ್ವಲ್ಪ ಮುಂದಿದ್ದರೆ ಅವ್ರು ಇಷ್ಟಪಟ್ಟು ತಿಂತಾರೆ. ನಾನು ಸ್ವಲ್ಪ ಉಪ್ಪು ಕಮ್ಮಿ ಹಾಕೋದು. ಇವತ್ತು ಸ್ವಲ್ಪ ಉಪ್ಪನ್ನ ಅದು ಯಾವ ಅಂದಾಜಲ್ಲಿ ಹಾಕಿದ್ನೋ ಗೊತ್ತಿಲ್ಲ, ಜಾಸ್ತಿ ಹಾಕಿಬಿಟ್ಟೆ. ಹಾಗೆಯೇ ಸಾಂಬಾರಿಗೆ ನಾನು ಈರುಳ್ಳಿ ಮತ್ತು ಟೊಮೆಟೊ, ಬೆಳ್ಳುಳ್ಳಿ, ಸ್ವಲ್ಪ ಬೇಳೆ ಹಾಕಿ ಬೇಯೋದಕ್ಕೆ ಹಾಕಿದ್ದೆ. ಅದು ಬೆಂದಿದೆ. ಅದು ಮಿಕ್ಸಿ ಹಾಕಬೇಕಲ್ವ, ಅದು ಬಿಸಿ ಇರುತ್ತೆ, ಮಿಕ್ಸಿ ಹಾಕಿದ್ರೆ ಗೊತ್ತಲ್ವ ಇಡೀ ಮನೆ ತುಂಬ ಹಾರುತ್ತೆ. ಅದಕ್ಕೇ ಅದನ್ನು ಓಪನ್ ಮಾಡಿ ಇಟ್ಟು ಅಷ್ಟೊತ್ತಿಗೆ ಅದು ತಣ್ಣಗಾಗೋದ್ರೊಳಗೆ ಟೀನಾದರೂ ಕುಡಿಯೋಣ ಅಂತ ಹಾಗೆ ಟೀನು ಕೂಡ ಮಾಡಿಕೊಂಡೆ.
ಅದೇನೋ ರಗಳೆ ರಗಳೆ ಆಗಿತ್ತು, ಅದಕ್ಕೆ ಬಂದೆ ನೋಡೋಣ ಅಂತ ಹೇಳಿ. ಹ್ಞೂ ಹ್ಞೂ ಮಳೆ ಬರ್ತಾ ಇದೆ, ಈಗ ಬಿಡೋಕ್ಕೆ ಬರೋದಿಲ್ಲ, ಹೀಗೆ ರಗಳೆ ಮಾಡ್ತಾ ಇದ್ದಾನೆ. ಅದಕ್ಕೇ ಏನು ಮಾಡ್ತಾ ಇದ್ದಾನೆ ಅಂತ ನೋಡೋಕೆ ಬಂದೆ. ಕಟ್ಟೆ ಮೇಲೆ ಕುತ್ಕೊಂಡಿದ್ದ. Good morning. ಇವತ್ತು ತಿಂಡಿ ಬಂದು ಇಡ್ಲಿ. ಏಳುವರೆ ಆಯಿತು. ಟೀ ಬೇಗ ಕುಡಿದೆ, ಕೆಲಸ ಬೇಗ ಆಯ್ತಲ್ವ, ಹಾಗಾಗಿ ಟೀನೂ ಕೂಡ ಬೇಗನೆ ಕುಡಿದೆ. ಹಶು ಹಶು ಆದಂಗೆ ಅನ್ನಿಸ್ತಾ ಇತ್ತು. ಅದು ಟೀ ಕುಡಿಬೇಕು ಅಂದ ತಕ್ಷಣ ನಂಗೆ ಹಶು ಶುರು ಆಗಿಬಿಡುತ್ತೆ. ಅದಕ್ಕೂ ಏನೋ ಗೊತ್ತಿಲ್ಲ, ಮಳೆ ಇರಲಿಲ್ಲ ನಿನ್ನೆ ಎಲ್ಲ ಎಷ್ಟು ಚೆನ್ನಾಗಿ ಬಿಸಿಲು ಬಂದಿತ್ತು. ಇವತ್ತು ನೋಡಿದರೆ ಮಳೆ ಬರೋಕ್ಕಾಗಿದೆ. ನಾನು ಸೌತೆ ಗಿಡ ಮಳೆ ಬಂದು ಎಲ್ಲ ಹಣ್ಣಾಗಿ ಹೋಗಿತ್ತಲ್ವ, ಆಮೇಲೆ ನಮ್ಮನೆಯವರು ಅದಕ್ಕೆ ಸ್ವಲ್ಪ ಗೊಬ್ಬರ ತಂದು ಹಾಕಿದರು, ತೋಟಕ್ಕೆ ಹಾಕೋರು ಸ್ವಲ್ಪ ಗೊಬ್ಬರ ಹಾಕಿದರು. ಅದು ಚೆನ್ನಾಗಾಗಿದೆ ಇವಾಗ, ಅಂದರೆ ತುಂಬ ಅಲ್ಲ, ಹೋದ ವರ್ಷದಷ್ಟಲ್ಲ, ಆದರೆ ಅದ್ರ ಬೇ ಬುಡ ಎಲ್ಲಿದೆ ಅನ್ನೋದೇ ನನಗೆ ಗೊತ್ತಿಲ್ಲ. ಎರಡು ಹೀರೆಕಾಯಿ ಬಿಟ್ಟಿದೆ, ಆಮೇಲೆ ಸೌತೆ ಬಿಡಿ ಸಣ್ಣದು ಕಚ್ಚಿದೆ, ಆಮೇಲೆ ಬೂದುಗುಂಬಳಕಾಯಿ ಇದ್ದು ಇಷ್ಟು ದೊಡ್ಡಕ್ಕಾಗಿದೆ. ಆದರೆ ಅದ್ರ ಬುಡ ಎಲ್ಲಿದ್ದಾವೆ ಅಂತ ಗೊತ್ತಿಲ್ಲ. ನಾನು ಎರಡು ಕಡೆ ಹಾಕಿದ್ದೆ, ಅಂದರೆ ಸೌತೆ ಬಳ್ಳಿನ ಒಂದು ಅಮ್ಮ ಕೊಟ್ಟಿದ್ದು, ಒಂದು ನಾನು ಬೀಜ ಎಬ್ಸಿ ಹಾಕಿದ್ದು. ಅದು ಯಾವ ಕಡೆ ಇದರಲ್ಲಿ ಬಿಟ್ಟಿದೆಯೋ ಗೊತ್ತಿಲ್ಲ, ಯಾವುದೋ ಕಡೆದಲ್ಲಿ ಬಿಡೋದು ಬಿಟ್ಟಿದೆ. ಒಂದಿಷ್ಟೇ ಎಷ್ಟು ಸಣ್ಣದು ಮಿಡಿ ಆಗಿದೆ.
ನಿಮ್ಮನಲ್ಲೂ ಹೀಗೆ ಯಾರಿಗಾದರೂ ಹೊಟ್ಟೆ ನೋವು ಬರುತ್ತಾ? ಹಾಂ ನೋಡಿ, ಮಕ್ಕಳು ಸೇಮ್ ರಗಳೆ ಮಾಡಲ್ವಾ, ಮಮ್ಮಿ ಮಮ್ಮಿ ಬಿಡು ಮಮ್ಮಿ, ಮಮ್ಮಿ ಬಿಡು ಮಮ್ಮಿ ಅಂತ. ಹ್ಞೂ ಹಾಗೇನೆ ಇವನಿಗೂ ಹೊಟ್ಟೆ ನೋವು. ಹ್ಞೂ ಏನು ಹ್ಞೂ ಹ್ಞೂ ಮಳೆ ಬರ್ತಾಯಿದೆ, ಡ್ಯಾಡಿ ಬಂದಮೇಲೆ ಬಿಡ ಹೊಡಿತೀನಿ ಸಿಂಬ, ನನ್ನ ಹತ್ರ ಬಂದರೆ ಹೊಡಿತೀನಿ. ಅವನಿಗೇನು ಮಾತಾಡ್ಸ್ಬಿಟ್ರೆ ಹಾಗೆ ಮೈ ಮೇಲೆ ಬರ್ತಾನೆ. ಇವತ್ತು ದಾಸವಾಳ ಹೂವೇ ಇಲ್ಲ ಪೂಜೆ ಕೊಯ್ಯೋಕ್ಕೆ, ಒಂದು ಸ್ವಲ್ಪ ಮಾತ್ರ ಇದ್ದಾವೆ. ಈ ವರ್ಷ ಡೇರೆ ಹೂವಂತೂ ನೆಟ್ಟಿಗೆ ಬಿಡಲೇ ಇಲ್ಲ. ಇವಾಗ ಒಂದು ಕಲರ್ ಬಿಟ್ಟಿದೆ, ತೋರಿಸ್ತೀನಿ, ಚೆನ್ನಾಗಿದೆ ಕಲರ್. ನಮ್ಮಮ್ಮ ಅದಕ್ಕೆ ಅರ್ಶಿನ ಕುಂಕುಮದ ಕಲರು ಅಂತಾರೆ. ನಾನು ಒಳಗೆ ಹೋಗ್ಬಿಟ್ರೆ ನಂಗೆ ನಾನು ಬರೀ ಆಬದಿಗೆ ಆಗ್ಬಿಡ್ತೀನಿ. ನಾನು ಈ ಗೌರಿ ಹೂವಲ್ಲೇ ಪೂಜೆ ಮಾಡ್ತಾಯಿದ್ದೀನಿ ದಿನ. ಇದು ಒಂದು ಕಲರು. ನನ್ನ ಹತ್ರ ಎಷ್ಟು ಕಲರ್ ಇತ್ತು ಗೊತ್ತಾ? ಇವೆಲ್ಲ ಸುಮ್ಮನೆ ದಂಡ, ಹೊಸ ಹೊಸ ಕಲರ್ ಇತ್ತು. ಇದು ನಂಗೆ ಇಷ್ಟ. ನನ್ನ ಟೊಮೆಟೊ ಗಿಡ ನೋಡಿ ಎಷ್ಟು ಚೆನ್ನಾಗಾಗಿದ್ದಾವೆ, ಕೋಲು ಕೊಡಬೇಕು. ಇದೆ ನನ್ನ ಡೇರೆ ಗಿಡದ ಕತೆ. ಸೌತೆ ಮಿಡಿ ಇಲ್ಲೆಲ್ಲೋ ಒಂದಾಗಿತ್ತು. ನಿನ್ನೆ ನಮ್ಮ ಮನೆಯವ್ರಿಗೆ ತೋರಿಸ್ತಾ ಇದ್ದೆ ನಾನೇನೋ ಮ್ಯಾಟು ಒಣಗಿಸ್ಬೇಕಿದ್ರೆ ಎಲ್ಲ ಕಂಡಿತ್ತು ನೋಡಿ, ಎಲ್ಲ ಹಳದಿ ಆಗೋಗಿತ್ತು ಆ ಥರ. ಈಗೆಲ್ಲ ನೋಡಿ ಈ ಥರ ಹಸ್ರಾಗಿದೆ. ನಾನು ಈ ಸಲ ಒಂದು ಸೌತೆಕಾಯಿ ತಿನ್ನಲ್ಲ ಅಂತ. ಅಯ್ಯೋ ನಿಮಗೆ ತೋರ್ಸೋಣ ಅಂದರೆ ಮಿಡಿನೇ ಇಲ್ಲ. ಸೌತೆ ಮಿಡಿ ಎಲ್ಲಿ ಹೋಯ್ತು? ಹಾಂ ಇಲ್ಲಿದೆ ನೋಡಿ, ಎಲ್ಲ ಹಳದಿಯಾಗಿ ಹೋಗ್ಬಿಟ್ಟಿತ್ತು. ಈಗ ಪರವಾಗಿಲ್ಲ, ಸ್ವಲ್ಪ ಹಸಿರು ಬಣ್ಣಕ್ಕೆ ಬಂದಿದ್ದಾವೆ ನೋಡಿ. ಇದೆ ಎಲ್ಲ ಈ ಥರ ಹಣ್ಣಾಗಿ ಹೋಗಿತ್ತು, ನಾನು ಹೋಯಿತು ಅಂತ. ಅವರೇ ಬಳ್ಳಿ ನೋಡಿ ಚೆನ್ನಾಗಾಗಿದೆ. ಹೋದ ವರ್ಷ ಎಷ್ಟು ಚೆನ್ನಾಗಾದರೂ ಒಂದು ಅವರೆಕಾಯಿ ತಿನ್ನಲಿಲ್ಲ, ಬೇಸಿಗೆ ಅವರೇ ಅದು. ಬೂದುಗುಂಬಳಕಾಯಿ ನೋಡಿ ಚೆನ್ನಾಗಿಬಿಟ್ಟಿದೆ. ವರ್ಷ ನಂದು ಎರಡು ಮೂರು ಬೂದುಗುಂಬಳಕಾಯಿ ನನಗಾಗಷ್ಟು ಸಿಗುತ್ತೆ. ಒಂದು ಬೆಂಡೆಕಾಯಿ ಬಿಟ್ಟಿದೆ. ಹೋದ ವರ್ಷ ಎಷ್ಟು ಬೆಂಡೆಕಾಯಿ ತಿಂದಿದ್ದೆ ಅಂದರೆ, ಈ ವರ್ಷ ಒಂದೇ ಬೆಂಡೆಕಾಯಿ. ಹೀರೆಕಾಯಿ ಎರಡು ಹೀರೆಕಾಯಿ ಬಿಟ್ಟಿದೆ. ಮಳೆಗೆ ಇಷ್ಟು ತರಕಾರಿ ಬಿಟ್ಟಿದ್ದೆ ಹೆಚ್ಚು. ಹೋದ ವರ್ಷ ಬೆಂಡೆ ಗಿಡ ಇಲ್ಲೇನೆ ಎಷ್ಟು ಅಂದರೆ ಮರ ಆದಂಗಾಗಿತ್ತು, ಏಣಿ ಹಾಕೊಂಡು ಕೊಯ್ಬೇಕೇನೋ ಅಂತಿದ್ದೆ ನಾನು. ಈ ವರ್ಷ ಒಂದು ಒಂದು ಇದೆ ಫಸ್ಟ್ ಕೊಯ್ದಿರೋದು ಬೆಂಡೆಕಾಯಿ. ಬಿಳಿ ಬೆಂಡೆಕಾಯಿ ಹೋಗಿ ಹಸಿರು ಬೆಂಡೆಕಾಯಿ ಆಗಿದೆ, ಕಲರೇ ಬದಲಾಗ್ಬಿಟ್ಟಿದೆ ಮಳೆಗೆ. ತೊಳೆದು ಹೋಗಿ ಈ ಕಲರಿಗೆ ಬಂದಿದೆ, ಬಿಳಿ ಕಲರ್ ಹೋಗಿ.
ಚಟ್ನಿ ಮಾಡೋಣ. ಕರೆಂಟ್ ಹೋಗಿ ಬಂದು ಆಗ್ತಾಯಿತ್ತು, ಪಂಪ್ ಆನ್ ಮಾಡಿ ಬಂದೆ. ಅದಕ್ಕೇ ನೀರು ತುಂಬಿಸಿ ಒಳಗೆ ಹೋಗ್ತೇನೆ. ಇವೊಂದೊಂದು ಹೊಟ್ಟೆ ನೋವು ನಡಿಯ ಸಾಕು.
ನಾನು ಊರಿಗೆ ಹೋಗಿರೋ ವ್ಲಾಗಲ್ಲಿ ತುಂಬ ಮಳೆ ಮಳೆ ಅಂತ ಹೇಳ್ತಾ ಇದ್ದೆ ಅಲ್ಲ, ಅದಕ್ಕೆ ನಂಗೊಬ್ಬರು ಕಮೆಂಟ್ ಹಾಕಿದರು, ನೀವು ಮಳೆ ಬಂದರೆ ಮಳೆ ಮಳೆ ಅಂತೀರಾ, ಮಳೆ ಬರದಿದ್ದರೆ ಮಳೆ ಬಂದಿಲ್ಲ ಬಂದಿಲ್ಲ ಅಂತೀರಾ ಅಂತ ಹೇಳ್ತಾ ಇದ್ದರು. ಅದು ಹಾಗೆ ಅಲ್ವಾ, ಮಳೆ ಬಂದಾಗ ಅಯ್ಯೋ ಜಾಸ್ತಿ ಮಳೆ ಬಂತು ಬಂತು ಅಂತ ಹೇಳ್ತೀವಿ. ಅದರಿಂದ ನಾನೇನಾದರೂ ಅಯ್ಯೋ ನಂಗೆ ಹಾಗಾಯ್ತು ಹಿಂಗಾಯ್ತು ಅಂತ ಹೇಳಿದ್ನ, ಅದೇನಿಲ್ಲ ಅಲ್ವಾ. ಮಳೆ ಅದು ಮ ಅದು ಗಣಪತಿ ಹಬ್ಬದ ಟೈಮಲ್ಲಿ ನಿಮಗೆ ಗೊತ್ತಿರುತ್ತೆ ಅನಿಸುತ್ತೆ, ಮಲೆನಾಡಲ್ಲಿ ಯಾರಾದರೂ ನನ್ನ ವೀಡಿಯೋ ನೋಡಿದರೆ ಗೊತ್ತಿರುತ್ತೆ, ಹನಿ ಕಡ್ದೇ ಇರಲಿಲ್ಲ, ಆ ಥರ ಮಳೆ ಬಂದಿತ್ತು. ಅದ್ರ ನೆಕ್ಸ್ಟ್ ಡೇ ಕೂಡ ರಜಾ ಕೊಟ್ಟಿದ್ದರು. ಅಂದರೆ ನೋಡಿ ಎಷ್ಟು ಮಳೆ ಆಗಿರುತ್ತೆ ಅಂತ. ನಿಮಗೆ ಮಳೆ ಅನುಭವ ಆಗಬೇಕು ಅನ್ನೋದಿದ್ದರೆ ಮಲೆನಾಡಿಗೆ ಬಂದರೆ ನಿಮಗೆ ಗೊತ್ತಾಗುತ್ತೆ. ನೀವು ಬೇರೆ ಕಡೆ ಎಲ್ಲಾದರೂ ಇದ್ದರೆ ನಿಮಗೆ ಆ ಮಳೆ ಅನುಭವ ಅನ್ನೋದು ಆಗಿರಲ್ಲ. ನಮ್ಮಲ್ಲಿ ಮಳೆ ನೋಡಬೇಕು ಅಂದರೆ ನೀವು ಮಳೆಗಾಲದಲ್ಲಿ ಬರಬೇಕು. ಜೀ ಅಂತಿರುತ್ತೆ, ಆ ಥರ ಮಳೆ ಇರುತ್ತೆ. ನಾನಂತೂ ಊರಿಗೆ ಹೋಗಿದ್ದೆ ಅಲ್ಲ, ಅದು ಯಾವ ಥರ ಮಳೆ ಇತ್ತು ಅಂದರೆ, ಮತ್ತು ಮಳೆಗಾಲದಲ್ಲಿ ಹಳ್ಳಿಗಳಲ್ಲಿ ಇರೋಕ್ಕೆ ಒಂಥರ ಚೆನ್ನಾಗಿ ಅನಿಸುತ್ತೆ. ಆ ಮಳೆ ನೋಡ್ತಾ ಪ್ರಕೃತಿ ನೋಡ್ತಾ ಇರೋಕ್ಕೆ ಒಂಥರ ಚೆನ್ನಾಗಿ ಅನಿಸುತ್ತೆ. ನೋಡೋಕ್ಕಷ್ಟೇ ಚೆನ್ನಾಗಿ, ಅಲ್ಲಿರೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಕರೆಂಟ್ ಇರಲ್ಲ ರಾತ್ರಿ ಹೊತ್ತು, ಅದೆಲ್ಲ ತುಂಬ ಇರುತ್ತೆ. ಅದೇ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತಾರಲ್ವ, ಹಾಗೆ ಹಳ್ಳಿ ಜೀವನ ಹಾಗಿರುತ್ತೆ ಅಷ್ಟೇ. ಆದರೆ ಒಂಥರ ಚೆನ್ನಾಗಿರುತ್ತೆ, ನನಗೆ ಇಷ್ಟ ಆಗುತ್ತೆ. ನಿಮಗೆಲ್ಲ ಇಷ್ಟ ಆಗುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ. ಆದರೆ ನಾನು ಹಳ್ಳಿ ವಾ ವೀಡಿಯೋ ಊರಿಂದ ಹಾಕಿದ್ದೆ ಅಲ್ಲ, ತುಂಬ ಚೆನ್ನಾಗಿ ಓಡಿತ್ತು. ಏಳು ಸಾವಿರದ ಚಿಲ್ಲರೆ ವೀಡಿಯೋ ಓಡಿತ್ತು. ಅದೇ ಹಬ್ಬದ ವೀಡಿಯೋ ಓಡಿಲ್ಲ, ತವ್ರ ಮನೇಲಿ ಒಂದು ದಿನ ಅಂತ ವೀಡಿಯೋ ಹಾಕಿದ್ದೆ ಅಲ್ಲ, ಆ ವೀಡಿಯೋ ತುಂಬ ಚೆನ್ನಾಗಿ ಓಡಿತ್ತು. ನನಗೂ ತುಂಬ ಖುಷಿಯಾಯಿತು. ಏನು ಗೊತ್ತಾ, ನಾವೇನಾದರೂ ಒಂದು ವೀಡಿಯೋ ಹಾಕಿದಾಗ ಅದು ಸ್ವಲ್ಪ ಚೆನ್ನಾಗಿ ವ್ಯೂಸ್ ಎಲ್ಲ ಬಂದರೆ ನಮಗೂ ಒಂದು ಮೋಟಿವೇಶನ್ ಸಿಗುತ್ತೆ, ಓ ಮತ್ತೆ ಮಾಡಬೇಕು ಅಂತ ಹೇಳಿ. ವ್ಯೂಸ್ ತುಂಬ ಕಮ್ಮಿ ಆದಾಗ ತುಂಬ ಬೇಜಾರಾಗುತ್ತೆ. ನನಗೀಗ ಒಂದು ಎರಡು ತಿಂಗಳಂತೂ ವ್ಯೂಸೇ ಇರಲಿಲ್ಲ, ನನಗೇ ಬೇಜಾರಾಗ್ತಾಯಿತ್ತು, ಅಯ್ಯೋ ಯಾಕಾದರೂ ವೀಡಿಯೋ ಮಾಡ್ತೀನೋ, ಅಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿ ವ್ಯೂಸೇ ಬಂದಿಲ್ಲ ಅಂದರೆ ಬೇಜಾರಾಗುತ್ತೆ. ನಾವು ವೀಡಿಯೋಗಳನ್ನ ಮಾಡೋದೇ ಅದಕ್ಕಲ್ವ, ಜನ ನೋಡಲಿ ಅಂತ ಹೇಳಿ. ಕೆಲವೊಂದು ಸಲ ಹಂಗಾಗುತ್ತೆ, ವ್ಯೂಸ್ ಡೌನ್ ಆಗುತ್ತೆ. ಅದೆಲ್ಲ ಯೂಟ್ಯೂಬಲ್ಲಿ ಅದೊಂದು ಬಗ್ ನಡೀತಿರುತ್ತೆ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಸರಿ ಆಗುತ್ತೆ. ಇವಾಗ ಪರವಾಗಿಲ್ಲ. ನಾನು ಹಳ್ಳಿ ಸಾರಿ ಊರಿನ ವೀಡಿಯೋ ಎಲ್ಲ ಹಾಕಿದ ಮೇಲೆ, ಅದೇ ಹಳ್ಳಿ ವೀಡಿಯೋ ಎಲ್ಲ ಹಾಕಿದ್ಮೇಲೆ ವ್ಯೂಸು ಸ್ವಲ್ಪ ಚೆನ್ನಾಗಿ ಬರ್ತಾ ಇದೆ. ತುಂಬ ಏನಲ್ಲ, ಆದರೂ ಪರವಾಗಿಲ್ಲ, ನನಗೆ ಸಾಕು ಅನ್ನೋಷ್ಟು ಬರ್ತಾ ಇದೆ. ಒಂದು ಎರಡು ತಿಂಗಳಂತೂ ವ್ಯೂಸೇ ಇರಲಿಲ್ಲ ಅಂದರೆ ಇರಲೇ ಇಲ್ಲ. ಹತ್ತು ಮೂರು ಸಾವಿರ ವ್ಯೂಸ್ ಕೂಡ ದಾಟ್ತಿರ್ಲಿಲ್ಲ. ಇವಾಗ ಹತ್ತತ್ರ ನಾಲ್ಕು ಸಾವಿರ ಏಳು ಸಾವಿರ ಎಲ್ಲ ಆಗಿದೆ. ಅದೊಂದು ಖುಷಿ ಆಗುತ್ತೆ. ದಯವಿಟ್ಟು ಹೀಗೆ ಎಲ್ಲ ನನ್ನನ್ನು ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ ಅಷ್ಟೇ. ಎಲ್ಲರೂ ವೀಡಿಯೋ ಶುರು ಮಾಡಿದಾಗ ತುಂಬ ವ್ಲಾಗ್ಗಳನ್ನ ನೋಡ್ತೀನಿ, ನಾನು ಫಾಲೋ ಮಾಡ್ತೀನಲ್ವ. ನಿಮ್ಗೆ ಯಾರಿಗಾದರೂ ಅಂದರೆ ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತಲೇ ಹೇಳ್ತಾರೆ. ನಂಗೆ ಯಾಕೋ ಹಂಗೆ ಕೇಳಬೇಕು ಅಂತ ನಾನು ಯಾವತ್ತೂ ಅನಿಸಿಲ್ಲ. ನನ್ನ ವ್ಲಾಗಲ್ಲಿ ನಾನು ಯಾವತ್ತೂ ಹಂಗೆ ಕೇಳೂ ಇಲ್ಲ ಅನಿಸುತ್ತೆ ನನಗೆ. ನಂಗೆ ಏನಾದ್ರು ಒಂಥರ ಮುಜುಗರ ಅಂತ ಅನಿಸುತ್ತೆ. ನಾನು ವ್ಲಾಗ್ಗಳನ್ನೂ ಕೂಡ ಫಸ್ಟಿಗೆ ವಿಡಿಯೋ ಶುರು ಮಾಡಿದಾಗ ನಾನು ಏನೂ ಹೇಳ್ತಾನೂ ಇರಲಿಲ್ಲ, ಹಾಗೆ ವ್ಲಾಗ್ಗಳನ್ನ ಶುರು ಮಾಡ್ತಾಯಿದ್ದೆ. ಆಮೇಲೆ ನಂಗೊಬ್ಬರು ಕಮೆಂಟ್ ಹಾಕಿದ್ರು, ವ್ಲಾಗ್ನ ಶುರು ಮಾಡಿಬಿಟ್ಟು ವೀಡಿಯೋನ ಶುರು ಮಾಡಿ ಅಂತ. ಅಂದರೆ ಏನು ಹೇಳೋದು ನಂಗೆ ಅರ್ಥ ಆಗ್ತಾಯಿಲ್ಲ. ಅಂದರೆ welcome back to the channel ಅಂತಲೂ ನಾನೇನು ಹೇಳ್ತಿರ್ಲಿಲ್ಲ, ಹಾಗೆ ಶುರು ಮಾಡ್ತಾಯಿದ್ದೆ. ಅವ್ರು ಹೇಳೋದ್ಮೇಲೆ ನಾನು ಕೂಡ ಅದನ್ನು ಅಭ್ಯಾಸ ಮಾಡಿಕೊಂಡೆ. ಈಗ ಹೇಳ್ತೀನಿ ನೋಡಿ, hello friends, welcome back to the channel Krupa Malnad, ನಾನು ಕೃಪಾ ಅಂತೇಳಿ ಆ ಥರ ಶುರು ಮಾಡಿದೆ. ಅದೇ ಕೆಲವೊಂದೆಲ್ಲ ನಾವು ಬೇರೆಯವ್ರನ್ನ ನೋಡಿ ಕಲಿಯೋದಿರುತ್ತೆ, ತುಂಬ ಇರುತ್ತೆ ಕಲಿಯೋದು. ಹಾಗೆ ನಾನು ಕೂಡ ತುಂಬ ಕಲ್ತಿದ್ದೀನಿ ಕೂಡ ಯೂಟ್ಯೂಬಿಂದ, ನಾನು ಕಲ್ತಿದ್ದೀನಿ, ಇನ್ನೂ ಕೂಡ ನಾನು ಕಲಿತಾನೇ ಇದ್ದೀನಿ. ಹಾಗೆಯೇ ನನ್ನನ್ನು ನೋಡಿ ಕೂಡ ತುಂಬ ಜನ ಕಲ್ತಿರ್ತಾರೆ. ಕೆಲವೊಬ್ಬರು ಕಮೆಂಟಲ್ಲಿ ಹಾಕಿರ್ತಾರೆ, ಕೆಲವೊಬ್ಬರು ಹಾಕೋದಿಲ್ಲ. ನಾನು ಹೇಳೋದೇನು ಗೊತ್ತಾ, ಯಾರನ್ನಾರು ನೋಡಿ ಕಲ್ತಿದ್ದೀವಿ ಅಂತ ಹೇಳೋದಕ್ಕೆ ಯಾವತ್ತೂ ಮುಜುಗರ ಪಟ್ಕೋಬಾರ್ದು. ಆಮೇಲೆ ಯಾವ್ದಾರೋ ಒಂದು ವಿಷಯ ನಂಗೆ ಗೊತ್ತಿಲ್ಲ ಅನ್ನೋದನ್ನು ನಾನು ನೇರವಾಗಿ ಹೇಳ್ತೀನಿ ವ್ಲಾಗ್ಗಳಲ್ಲಿ. ಗೊತ್ತಿಲ್ಲದಿದ್ದರೆ ಗೊತ್ತಿಲ್ಲ ಅಂತ ಹೇಳ್ತೀನಿ, ಗೊತ್ತಿದ್ದರೆ ಅದ್ರ ಬಗ್ಗೆ ಮಾತಾಡ್ತೀನಿ, ಗೊತ್ತಿಲ್ಲ ಅಂದರೆ ನಾನು ನಿಜವಾಗ್ಲೂ ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗೋದೇ ಇಲ್ಲ. ಗೊತ್ತಿಲ್ಲದೆ ಇರೋ ವಿಷಯನ ನಾವು ಮಾತಾಡಬಾರ್ದು ಅಂತೇಳಿ, ಸುಳ್ಳು ಸುಳ್ಳು ಏನೇನೋ ಹೇಳಬಾರ್ದು ಅಂತೇಳಿ ತುಂಬ ಜನ ಕಮೆಂಟಲ್ಲಿ ಅದೇ ಹೇಳ್ತಿರ್ತಾರೆ, ನೀವು ತುಂಬ ನೇರವಾಗಿ ಮಾತಾಡ್ತೀರಾ ಅಂತೆಲ್ಲ ಹೇಳ್ತಾರೆ. ಹೌದು, ಇರೋದನ್ನ ಇದ್ದ ಹಾಗೆ ಹೇಳಿದ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ ಅಷ್ಟೇ. ಹಾಗೆ ನಮ್ಮ ಮನೆಯವರು ಕೂಡ ಬಂದಿರಲಿಲ್ಲ. ನಾನು ಇಡ್ಲಿ ಕೂಡ ಇಳಿಸಿ ಎಲ್ಲ ಆಯಿತು. ಟೈಮ್ ಬಂದು ಒಂಬತ್ತು ಕಾಲಾಗಿತ್ತು. ನಮ್ಮ ಮನೆಯವ್ರು ಬಂದಾಗ ಒಂಬತ್ತು ಮುಕ್ಕಾಲು ಟೈಮ್ ಆಗಿತ್ತು. ನಾನು ಬೆಳಗ್ಗೆ ಎದ್ದೊಳೆ ಏನು ಮಾಡಿದೆ ಅಂದರೆ ವಾಷಿಂಗ್ ಮಷೀನ್ಗೆ ಬಟ್ಟೆ ಹಾಕಿದ್ದೆ, ಅದೆಲ್ಲ ಅತ್ಲಾಗ ಒಣಗಿಸ್ಬಿಡೋಣ ಅಂತ ಒಣಗಿಸ್ತಾ ಇದ್ದೀನಿ. ಇವಾಗ ಏನು ಗೊತ್ತಾ, ಮಳೆ ಬರ್ತಾ ಇರುತ್ತೆ, ಬಿಸಿಲು ಬಿಡ್ತಾ ಇರುತ್ತೆ, ಆದರೆ ಬಟ್ಟೆಗಳು ನೀಟಾಗಿ ಒಣಗೋದೇ ಇಲ್ಲ. ಒಂದು ಸ್ವಲ್ಪ ಒಣಗ್ದಂಗೆ ಅನ್ನಿಸ್ತಿರುತ್ತೆ, ಆದರೆ ಕೆಲವೊಂದು ಕಡೆ ಒಣಗೇ ಇರಲ್ಲ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಒಂದು ಮೂರ್ನಾಲ್ಕು ದಿನ ಬಿಟ್ಟುಬಿಟ್ಟೆ ಬಟ್ಟೆಗಳನ್ನ ತೆಗಿತೀನಿ. ಮತ್ತು ಈ ಸಲ ತುಂಬ ಮಳೆ ಆಗಿದ್ದಕ್ಕೆ ಎಲ್ಲ ಬಟ್ಟೆಗಳು ಒಂಥರ ಮುಗ್ಗು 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 ವಾಸನೆ ಬರ್ತಾಯಿದೆ. ಈಗೇನಾದರೂ ಒಂದು ವಾರ ನಾನು ಆ ಬಟ್ಟೆನ ಯೂಸ್ ಮಾಡಿಲ್ಲ ಅಂದರೆ ಆ ಥರ ಮುಗ್ಗು ವಾಸನೆ ಬರ್ತಾಯಿದೆ. ಇನ್ನೇನು ಮಳೆಗಾಲ ಎಲ್ಲ ಮುಗಿದ ಮೇಲೆ ಎಲ್ಲ ಬಟ್ಟೆ ಬೆಡ್ಶೀಟ್ ಎಲ್ಲ ಒಂದು ಸಲ ವಾಶ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರನ್ನಾರು ಒಬ್ರನ್ನ ಕೆಲಸದವ್ರನ್ನ ಕರ್ಕೊಂಡು. ನಮ್ಮ ಮನೆಯವರಿಗಾಗಿ ಕಾದು ಕಾದು ಸಾಕಾಯಿತು. ಹಾಗಾಗಿ ನಾನು ಬಂದು ಮಿಷನ್ ಕೂಡ ಹಾಕಿದೆ, ಆದರೂ ಕೂಡ ಅವರು ಬರಲಿಲ್ಲ. ಆಮೇಲೆ ಮಧ್ಯಾಹ್ನಕ್ಕೆ ಸಾಂಬಾರಿಗೂ ಕೂಡ ರೆಡಿ ಮಾಡೋಣ ಅಂತ ಹೇಳಿ ಸಾಂಬಾರಿಗೂ ಕೂಡ ಈಗ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ಮೂಲಂಗಿ ಇತ್ತು, ಮೂಲಂಗಿ ಸಾಂಬಾರು ಮಾಡೋಣ ಅಂತ. ಅದ್ರ ಜೊತೆಗೆ ಸ್ವಲ್ಪ ಬೀನ್ಸ್ ಇತ್ತು. ಬೀನ್ಸ್ ಮತ್ತು ಅಲಸಂದೆ ಕಾಳನ್ನ ನೆನೆಸಿ ಅದನ್ನು ಮೊಳಕೆ ಬರೆಸಿದ್ದೆ. ಅದರದ್ದು ಸ್ವಲ್ಪ ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬೀನ್ಸ್ ತುಂಬ ಇತ್ತು. ನಮ್ಮನೆಯವರು ಡಬಲ್ ಬೀನ್ಸ್ ತರದೇ ಇಲ್ಲ, ಈ ಥರ ಇದಕ್ಕೆ ರಿಂಗ್ ಬೀನ್ಸ್ ಅಂತ ಹೇಳ್ತಾರೆ, ಈ ಪಲಾವಿಗೆಲ್ಲ ಹಾಕ್ತಾರಲ್ವ, ಆ ಬೀನ್ಸ್ ಅವ್ರಿಗೆ ಇಷ್ಟ ಆಗುತ್ತೆ. ಹಾಗಾಗಿ ಆ ಬೀನ್ಸನ್ನ ಸ್ವಲ್ಪ ಜಾಸ್ತಿ ತೊಗೊಬಂದುಬಿಟ್ಟಿದ್ರು, ತುಂಬ ಚೆನ್ನಾಗಿತ್ತು ಅಂತ ಹೇಳಿ. ಅದಕ್ಕೇ ಅದರದ್ದು ಪಲ್ಯ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನನಗೂ ಇಷ್ಟ ಈ ಬೀನ್ಸು, ಆದರೆ ನಮ್ಮಲ್ಲಿ ಶುಂಠಿಲೆಲ್ಲ ಬೆಳೀತಾರೆ, ಆ ಬೀನ್ಸು ಕೂಡ ಚೆನ್ನಾಗಿರುತ್ತೆ. ಈ ವರ್ಷ ಅಂತೂ ನಾನು ಒಂದು ಬೀನ್ಸ್ ತಿನ್ನಲಿಲ್ಲ ನಮ್ಮ ಬಳ್ಳೀಲಿ. ಅಮ್ಮ ಕೊಟ್ಟು ಕಳಿಸಿದ್ದು ಡಬಲ್ ಬೀನ್ಸ್ ಒಂದು ಸಲ ತಿಂದೆ, ಅಷ್ಟು ಬಿಟ್ಟರೆ ನಾನು ನಮ್ಮ ಬಳ್ಳೀಲಿ ಒಂದು ಒಂದು ಬೀನ್ಸು ಇಲ್ಲ. ಈ ವರ್ಷ ಬೀನ್ಸ್ ಬೀಜನೂ ಇಲ್ಲ. ಮುಂದಿನ ವರ್ಷ ಏನಪ್ಪ ಕತೆ ಅಂತ ಯೋಚನೆ ಆಗಿದೆ ನನಗೆ. ನಾನು ಊರಿಗೆ ಹೋಗಿ ಬಂದೆ ಅಂದರೆ ನಮ್ಮಮ್ಮ ಎಷ್ಟು ಬೀನ್ಸ್ ಕೊಡ್ತಾಯಿದ್ರು ಗೊತ್ತಾ, ಅವರೆಲ್ಲ ಶುಂಠಿ ಹಾಕಬೇಕಿದ್ರೆ ನಮ್ಮಮ್ಮ ಚೀಲ ಚೀಲ ಬೀನ್ಸ್ ಕೊಯ್ಕೊಂಬರೋರು. ಆಮೇಲೆ ಸೌತೆಕಾಯಿಯೂ ಅಷ್ಟೇ, ನಾನು ಅವಾಗಿನ್ನೂ ವೀಡಿಯೋ ಮಾಡ್ತಿರ್ಲಿಲ್ಲ ಅನಿಸುತ್ತೆ. ಆಮೇಲೆ ನಮ್ಮಮ್ಮ ಶುಂಠಿ ಹಾಕೋದು ಕೂಡ ಬಿಟ್ಟರು. ತುಂಬ ಶುಂಠಿ ಬೆಳೀತಾಯಿದ್ರು ನಮ್ಮಮ್ಮನೂ ಅಷ್ಟೇ. ಇವಾಗೆಲ್ಲ ಬಿಟ್ಟುಬಿಟ್ಟಿದ್ದಾರೆ, ಆಗೋದಿಲ್ಲ ಅಂತ ಹೇಳಿ. ತುಂಬ ಬೀನ್ಸು ಮತ್ತು ಸೌತೆಕಾಯಿ ನಾನು ಅದು ಎಷ್ಟು ತಿಂತಿದ್ನೋ ಅಷ್ಟು ತಿಂತಾಯಿದ್ದೆ. ಹಾಗೆ ಮೂಲಂಗಿ ಇತ್ತು, ಮತ್ತು ಸ್ವಲ್ಪ ನವಿಲು ಕೋಸು ಕೂಡ ಇತ್ತು, ಅದೆರಡನ್ನೂ ಹಾಕಿನೇ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮನೆಯವ್ರಿಗೆ ಭಾಳ ಇಷ್ಟ ಮೂಲಂಗಿ ಅಂದರೆ. ನನಗೆ ಯಾಕೋ ಗೊತ್ತಿಲ್ಲ ಇವಾಗ ಈ ಮೂಲಂಗಿ ಅಷ್ಟು ಇಷ್ಟ ಆಗ್ತಾಯಿಲ್ಲ. ನಮ್ಮನೆಯವ್ರು ಯಾವಾಗಾದರೂ ತರ್ತಾರೆ, ನಾನು ತರಬೇಡಿ ಅಂತೀನಿ. ನಾನು ನುಗ್ಗೆಕಾಯಿ ಇಷ್ಟಪಡ್ತಾ ಇದ್ದೀನಿ ಈಗ. ನುಗ್ಗೆಕಾಯಿ ಸಾರು ಏನು ಗೊತ್ತಾ, ಈ ಮೂಲಂಗಿ ಸಾರೆಲ್ಲ ಏನು ಗೊತ್ತಾ, ಬೆಳಗ್ಗೆ ಒಂದೇ ಹೊತ್ತಿಗೆ ಚೆನ್ನಾಗಿ ಅದು ರಾತ್ರಿನೂ ಊಟ ಮಾಡೋಕ್ಕಾಗಲ್ಲ, ಉಳಿದ್ರೆ ನೆಕ್ಸ್ಟ್ ಡೇ ಅಂತೂ ದೇವ್ರಣೆಗ್ಲೂ ಊಟ ಮಾಡೋಕ್ಕಾಗಲ್ಲ. ಆ ಮೂಲಂಗಿ ವಾ ಒಂಥರ ಕೆಟ್ಟ ವಾಸನೆ, ಮತ್ತು ಅದು ಬೇಯಿಸಿದಾಗೂ ಕೂಡ ಸ್ವಲ್ಪ ವಾಸನೆ ಬರುತ್ತೆ. ಬೇಳೆ ಮೂಲಂಗಿ ಬೇಯಿಸ್ತಾ ಇದ್ದೆಲ್ಲ, ಅದ್ರ ಮೇಲೇ ನಾನೀಗ ಅಲಸಂದಿ ಕಾಳನ್ನು ಕೂಡ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ತಾ ಇದ್ದೀನಿ. ನಮ್ಮನೆಯವರು ಮೇಲೆ ಏನೋ ಕೆಲಸ ಮಾಡ್ತಾಯಿದ್ರು, ಅವ್ರೇನೋ ಡಾಕ್ಯುಮೆಂಟ್ಸ್ ಎಲ್ಲ ಹುಡುಕ್ತಾ ಇದ್ದರು. ನಾನು ಕೆಳಗೆ ಎಣ್ಣೆ ಹಚ್ಕೊತ ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಅದಕ್ಕೆ ಅವರು ಇಲ್ಲೇ ಬಾ ಮಾತಾಡೋಣ ಅಂತ ಕರೆದ್ರು. ಅದಕ್ಕೇ ತಲೆಗೆ ಎಣ್ಣೆ ಹಚ್ಕೊತಾ ಇದ್ದೆಲ್ಲ, ಅವ್ರ ಹತ್ರ ಮಾತಾಡ್ತಾ ತಲೆಗೆ ಎಣ್ಣೆ ಹಚ್ಕೊತಾ ಇದ್ದೀನಿ. ಇವತ್ತು ಸ್ವಲ್ಪ ತಲೆ ಸ್ನಾನ ಮಾಡೋಣ ಅಂತ ಹೇಳಿ. ನಾನು ಯಾವಾಗಲೂ ಹಿಂದಿನ ದಿನ ಎಲ್ಲ ಎಣ್ಣೆ ಹಾಕಲ್ಲ, ಬೆಳಗ್ಗೆ ಎಣ್ಣೆ ಹಾಕ್ತೀನಿ. ನನಗೆ ತುಂಬ ಹೊತ್ತು ತಲೆಗೆ ಎಣ್ಣೆ ಹಾಕ್ಕೊಂಡಿದ್ರೆ ಒಂಥರ ಚೆನ್ನಾಗಂತ ಅನಿಸಲ್ಲ, ಹಾಗಾಗಿ ಬೆಳಗ್ಗೆ ಎಣ್ಣೆ ಹಾಕ್ಕೊತೀನಿ, ಒಂದು ಎರಡು ಗಂಟೆ ಬಿಟ್ಟು ಹಾಗೆ ಸ್ನಾನ ಮಾಡಿಬಿಡ್ತೀನಿ. ಇಲ್ಲ ಮೆಹಂದಿ ಹಚ್ಚೋ ಟೈಮಲ್ಲಿ ಕೂಡ ನಾನು ಅದೇ ಥರ ಮಾಡ್ತೀನಿ. ಹಾಗೆ ನಂದು ಎಲ್ಲ ಕೆಲಸ ಆಗಿ ಸ್ನಾನನೂ ಆಗಿ ಈಗ ಅಡುಗೆನ ಮಾಡ್ತಾಯಿದ್ದೀನಿ. ಸಾಂಬಾರು ಮಾಡಿದೆ. ಇವತ್ತು ಊಟಕ್ಕೂ ಕೂಡ ನಮ್ಮ ಮನೆಯವ್ರು ಬಂದಾಗ ಮೂರು ಗಂಟೆ ಆಗಿತ್ತು. ನಾನು ಎರಡು ಎರಡೂವರೆ ತನಕ ಕಾದೆ, ಆದರೆ ಅವರು ಬರದೇ ಇರೋದು ನೋಡಿ ನೀನು ಊಟ ಮಾಡು ಅಂತ ಅವ್ರು ಹೇಳಿದ್ರು. ಆದರೂ ನಾನು ಕಾದೆ, ಎರಡೂವರೆ ತನಕ ಏನೋ ಕಾದೆ. ಆಮೇಲೆ ಅವರು ಬರದೇ ಇರೋದು ನೋಡಿ ನಾನು ಊಟ ಮಾಡಿ ಇನ್ನೇನು ಕೈ ತೊಳೆಯೋಕ್ಕೆ ಹೋಗಿದ್ದೆ, ಅಷ್ಟೊತ್ತಿಗೆ ಅವರು ಬಂದರು. ಎರಡು ಮೂರು ಗಂಟೆಗೆ ಹತ್ತತ್ರ ಆಗಿತ್ತು ಅನಿಸುತ್ತೆ.
ಇವಾಗ ಅದು ವಿಡಿಯೋ ಮಾಡಿ ತುಂಬ ದಿನ ಆಗಿದ್ದಿಲ್ಲ, ಹಾಗಾಗಿ ಮರ್ತೋಗ್ಬಿಟ್ಟಿರುತ್ತೆ ನನಗೂ. ಮೂಲಂಗಿ ಸಾಂಬಾರು ರೆಡಿ ಆಯಿತು. ಹಾಗೆ ಈಗ ಪಲ್ಯ ಮಾಡ್ತಾ ಇದ್ದೀನಿ. ಬರೀ ಒಗ್ಗರಣೆ ಪಲ್ಯ ಅಷ್ಟೇ, ಮತ್ತೇನೂ ಇಲ್ಲ. ಈರುಳ್ಳಿ, ಹಸಿಮೆಣಸು, ಕಡಲೆಬೇಳೆ ಹಾಕಿದ್ದೀನಿ. ಇದು ಚೆನ್ನಾಗಿ ಬೆಂದ ನಂತರ ಬೀನ್ಸ್ ಹಾಕಿ, ನೀರು ಹಾಕಬಾರ್ದು ಈ ಪಲ್ಯಕ್ಕೆ, ಹಾಗೆ ಮಾಡಬೇಕು, ಆವಾಗ ಚೆನ್ನಾಗಾಗುತ್ತೆ. ಅಲಸಂದೆ ಕಾಳು ಕೂಡ ಚೆನ್ನಾಗಿ ಬೆಂದಿತ್ತು, ನೋಡ್ಬೋದು. ಅಂದರೆ ಸ್ವಲ್ಪ ಗಟ್ಟಿ ಗಟ್ಟಿ ಥರ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿನೇ ನಾನು ಅಲಸಂದೆ ಕಾಳಿಗೆ ನೀರು ಹಾಕಿರಲಿಲ್ಲ, ಬರೀ ಉಪ್ಪನ್ನ ಸ್ವಲ್ಪ ಉದುರಿಸ್ಬಿಟ್ಟು ಆ ಬೇಳೆ ಮೇಲೆ ಬೇಯಕ್ಕಿಟ್ಟಿದ್ದೆ. ಅದೇನಾಗಿತ್ತು ಅಂದರೆ ಬೇಳೆದೇ ನೀರು ಅದರೊಳಗೆ ಬಿದ್ದುಬಿಟ್ಟಿತ್ತು. ಆಮೇಲೆ ನಾನು ಸಾರಿಗೆನೇ ಆ ನೀರನ್ನು ಹಾಕಿದೆ. ನಾನು ಈ ವರ್ಷನೇ ಸಹಿ ಅಲಸಂದೆ ಕಾಳು ತಿಂದಿರೋದು. ನಾವು ಯಾವಾಗಲೂ ಬೌಡೆ ಕಾಳು ಅಂತ ಬೆಳಿತೀವಿ, ಊರಲ್ಲೆಲ್ಲ ಬೆಳೀತಾ ಇದ್ದರು. ನಾನು ಆ ಕಾಳನ್ನ ತೊಗೊತಾ ಇದ್ದೆ. ಈ ಸಲ ನಮಗೆ ದಿನಸಿ ಎಲ್ಲ ಕೊಡೋರು ಈ ಕಾಳು ನೋಡಿ ಅಕ್ಕ ಚೆನ್ನಾಗಿರುತ್ತೆ ಅಂತ ಹೇಳಿ ಕೊಟ್ಟಿದ್ದರು. ಹಾಗಾಗಿ ನಾನು ಈ ಸಲ ಈ ಕಾಳನ್ನ ತೊಗೊಂಡಿದ್ದೀನಿ. ನನಗೆ ಟೇಸ್ಟ್ ಹೆಂಗಿರುತ್ತೋ ಏನೋ ಅಂತ ಅಂದ್ಕೊಂಡಿದ್ದೆ. ಸೇಮ್ ಅದೇ ಥರನೇ ಇರುತ್ತೆ, ಬೌಡೆ ಕಾಳು ಥರನೇ ಇರುತ್ತೆ, ಆದರೆ ಸಣ್ಣ ಇರುತ್ತೆ ಅಷ್ಟೇ. ತುಂಬ ಚೆನ್ನಾಗಾಗುತ್ತೆ ಈ ಥರ ಪಲ್ಯ ಮಾಡಿ ನೋಡಿ. ನಾನು ಅರಿಶಿನ ಹಾಕಿಲ್ಲ, ಹಾಗೇ ಮಾಡಿದ್ದೀನಿ. ಇದಕ್ಕೆ ನೀವು ಬೇಕಿದ್ದರೆ ಬೆಳ್ಳುಳ್ಳಿ ಮತ್ತು ಹಸಿಮೆಣಸನ್ನ ರುಬ್ಬಿ ಖಾರ ಮಾಡಿ ಹಾಕಿದ್ರು ಕೂಡ ತುಂಬಾ ಚೆನ್ನಾಗಾಗುತ್ತೆ. ನಾನೊಂದು ಸ್ವಲ್ಪ ಉಪ್ಪು, ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಜಾಸ್ತಿ ಕಾಯಿ ತುರಿ ಹಾಕಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಬರೀ ಅನ್ನದ ಜೊತೆ ಇದನ್ನು ಕಲಿಸ್ಕೊಂಡು ಕೂಡ ಊಟ ಮಾಡೋಕ್ಕೂ ಚೆನ್ನಾಗಾಗುತ್ತೆ. ಬೇಕಿದ್ದರೆ ನೀವು ಅರಿಶಿನ ಹಾಕಿ ಸ್ವಲ್ಪ ಸಾಂಬಾರು ಪುಡಿ ಮನೇಲೇ ಮಾಡಿರೋದಿರುತ್ತಲ್ವ, ಅದನ್ನು ಕೂಡ ಹಾಕ್ಬೋದು. ಆದರೆ ನಾನು ಏನೂ ಹಾಕಿಲ್ಲ, ಅನ್ನಕ್ಕಾಗಿರೋದ್ರಿಂದ ಏನೂ ಹಾಕಿಲ್ಲ. ಚಪಾತಿಗಾದರೆ ನಾನು ಸ್ವಲ್ಪ ಸಾಂಬಾರು ಪುಡಿನೂ ಕೂಡ ಹಾಕ್ತೀನಿ. ಹಾಗೆ ಈಗ ಊಟದ ಟೈಮ್, ಈಗ ನಾನು ಊಟ ಮಾಡ್ತಾಯಿದ್ದೀನಿ. ಆಮೇಲೆ ನಮ್ಮ ಮನೆಯವ್ರು ಬಂದು ಊಟನ ಮಾಡಿದ್ರು. ಒಬ್ಬಳೇ ಊಟ ಮಾಡೋಕ್ಕೆ ನನಗೆ ಬೇಜಾರು ಥರ ಅನಿಸ್ತಾ ಇತ್ತು, ಏನು ಮಾಡೋಕ್ಕಾಗಲ್ಲ, ಒಂದೊಂದು ದಿನ ಮಾಡಲೇಬೇಕಾಗುತ್ತೆ. ನನಗೂ ಕಾದು ಕಾದು ಸಾಕಾಗೋಯ್ತು. ಮತ್ತು ನನ್ನ ಎಡಿಟಿಂಗ್ ಕೂಡ ಇತ್ತಲ್ವ, ಹಾಗಾಗಿ ಊಟ ಮಾಡಿಬಿಟ್ಟು ಎಡಿಟಿಂಗ್ ಕೆಲಸ ಮಾಡೋಣ ಅಂತ ಇದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಹಾಗೆಯೇ ಈ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.